ಎಲ್ರಿಗೂ ನಮಸ್ಕಾರ. ಇವತ್ತು ಬ್ಲೌಸಲ್ಲಿ ಲಾಸ್ಟ್ ಫಿನಿಶಿಂಗ್ ಅಂದರೆ ಸೈಡ್ ಫಿಟ್ಟಿಂಗು ನಾವು ಯಾವ ರೀತಿ ಕೊಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಫೈನಲಾಗಿ ಯಾವ ರೀತಿ ನಾವು ಅಳತೆನ ತೊಗೊಬೇಕು ಮತ್ತು ಯಾವ ರೀತಿ ಅದನ್ನು ನೀಟಾಗಿ ಲ ಒಂದೇ ಲೈನಲ್ಲಿ ಬರೋ ಥರ ಯಾವ ರೀತಿ ನಾವು ಸ್ಟಿಚಿಂಗ್ನ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಇದೊಂದು ದೊಡ್ಡ ಸಮಸ್ಯೆನೇ ಆಗಿರುತ್ತೆ. ಎಷ್ಟೇ ನೀಟಾಗಿ ಅಳತೆನ ತೊಗೊಂಡು ಎಲ್ಲ ಫೈನಲಾಗಿ ಎಲ್ಲ ನೀಟಾಗಿ ರೆಡಿ ಮಾಡಿದ್ರೂ ಫೈನಲ್ಲಾಗಿ ಅವ್ರಿಗೆ ಲಾಸ್ಟ್ ಫಿಟ್ಟಿಂಗ್ ಕೊಡೋದು ಬರ್ತಾ ಇರೋದಿಲ್ಲ. ಈಗ ನೋಡ್ತಾ ಇರ್ಬೋದು, ನಾನು ಬ್ಲೌಸ್ನ ನೀಟಾಗಿ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಯಾವುದೇ ರೀತಿಯಾದ ಫ್ರಂಟಲ್ಲಿ ಗ್ಯಾಪ್ ಬರೋದಾಗಲಿ ಏನೂ ಕೂಡ ಆಗಿಲ್ಲ. ಈ ರೀತಿ ನೀಟಾಗಿ ಬ್ಲೌಸ್ ಅನ್ನೋದು ರೆಡಿಯಾಗಿದೆ. ಇವಾಗ ಅಳತೆನ ಯಾವ ರೀತಿಯಾಗಿ ತೊಗೊಬೇಕು ಅನ್ನೋದನ್ನು ನೋಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನಿಲ್ಲಿ ಬ್ಲೌಸ್ಗೆ ನೀಟಾಗಿ ಗುಂಡ್ಪಿನ್ನ ಹಾಕಿ ಇಟ್ಕೊಂಡಿದ್ದೀನಿ. ಈ ಥರ ಗುಂಡ್ಪಿನ್ ಹಾಕೋದು ಯಾಕಪ್ಪ ಅಂದರೆ ನಾವೇನಾದರೂ ಬಟ್ಟೆ ಜರುಗಾಡಬಾರ್ದು, ಈ ಥರ ಒಂದು ಮೇಲೆ ಇನ್ನೊಂದು ಕೆಳಗೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ಗುಂಡ್ಪಿನ್ನ ಹಾಕಿ ಎತ್ತಿಟ್ಕೊಂಡಿರೋವಂಥದ್ದು. ಈ ರೀತಿ ನೋಡ್ತಾ ಇರ್ಬೋದು. ಏನು ಸೊಂಟದ ಭಾಗದಲ್ಲೂ ಕೂಡ ಈ ರೀತಿಯಾಗಿ ಗುಂಡ್ಪಿನ್ನ ಹಾಕಿ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ಲೌಸ್ನ. ಇವಾಗ ಏನು ಮೆಷರ್ಮೆಂಟ್ ಅಂದರೆ ಅಳತೆ ಬ್ಲೌಸ್ ಇರುತ್ತೆ, ಆ ಬ್ಲೌಸ್ನ ತೊಗೊಂಡು ಮೊದಲಿಗೆ ನಾವಿಲ್ಲಿ ಏನು ಭುಜ ಸಾರಿ ಸ್ಲೀವ್ದು ಸುತ್ತ ರೌಂಡ್ ಇರುತ್ತಲ್ವ, ಅದನ್ನು ಮೊದಲು ನಾವಿಲ್ಲಿ ನೋಡ್ಕೊಬೇಕಾಗುತ್ತೆ ಎಷ್ಟಿದೆ ಅಂತ. ಇಲ್ಲಿ ಐದು ಮುಕ್ಕಾಲಿದೆ, ಅದಕ್ಕೋಸ್ಕರ ಈಗ ಐದು ಮುಕ್ಕಾಲಿಗೆ ಇಲ್ಲಿ ಮಾರ್ಕ್ನ ಹಾಕ್ಕೋತಾ ಇದ್ದೀನಿ. ಕರೆಕ್ಟಾಗಿ ನಾವು ಸರಿಯಾಗಿ ಅಳತೆನ ತೊಗೊಂಡು ಸರಿಯಾಗಿ ಕಟ್ ಮಾಡಿದರೆ ಪರ್ಫೆಕ್ಟಾಗಿ ಬಂದೇ ಬರುತ್ತೆ. ಈಗ ಐದು ಮುಕ್ಕಾಲಿಗೆ ಮಾರ್ಕ್ನ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನು ಎಕ್ಸ್ಟ್ರಾ ಅದು ಸ್ಟಿಚಿಂಗ್ ಮಾರ್ಜಿನ್ ಇದೆ. ಇಷ್ಟಾದಮೇಲೆ ಇವಾಗ ಸ್ಲೀವ್ಸ್ದು ವಿಡ್ತ್ ಎಷ್ಟಿದೆ ಕ ಅಂದರೆ ಕಂಕುಳ ಭಾಗ ಎಷ್ಟಿದೆ ಅನ್ನೋದನ್ನು ಕೂಡ ಮಾರ್ಕ್ನ ಹಾಕ್ಕೊಬೇಕಾಗುತ್ತೆ. ಇದೇನು ಮೆಷರ್ಮೆಂಟ್ ಬ್ಲೌಸ್ ಇದೆ, ಅದನ್ನ ಎತ್ಕೊಂಡು ನಾವು ಶೋಲ್ಡರ್ ಹತ್ರ ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿಂದ ಈ ರೀತಿ ಕಂಕುಳ ಭಾಗಕ್ಕೆ ಟೇಪ್ನ ಈ ರೀತಿಯಾಗಿ ಇಟ್ಕೊಂಡು ನಾವು ಅಳತೆನ ತೊಗೊಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಎಂಟು ಇಂಚಿಗೆ ಇನ್ನೊಂದು ಪಾಯಿಂಟಷ್ಟು ಕಡಿಮೆ ಬರ್ತಾಯಿದೆ. ಅದನ್ನೇ ಅಷ್ಟನ್ನೇ ಕೂಡ ಇಲ್ಲಿ ನಾವೇನು ಸ್ಟಿಚ್ ಮಾಡೋಕ್ಕೆ ಅಂತ ಇಟ್ಕೊಂಡಿರ್ತೀವಲ್ಲ ಅಲ್ಲೂ ಆ ಬ್ಲೌಸ್ಗೂ ಕೂಡ ಅಷ್ಟನ್ನೇ ಮಾರ್ಕ್ನ ಹಾಕ್ಕೊಬೇಕು. ಶೋಲ್ಡರ್ ಹತ್ರ ಜಾಯಿಂಟ್ ಮಾಡಿರ್ತೀವಲ್ಲ ಆ ಸ್ಟಿಚ್ ಮೇಲೆ ಇಟ್ಕೊಂಡು ಟೇಪ್ನ ಇಟ್ಕೊಬೇಕಾಗತ್ತೆ. ಇದು ಆ ಸ್ಟಿಚ್ ಮೇಲೆ ಇಟ್ಕೊಂಡು ಈ ರೀತಿಯಾಗಿ ನೀಟಾಗಿ ನಾವಿಲ್ಲಿ ಮೆಷರ್ಮೆಂಟ್ನ ಮಾಡ್ಕೊಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕ್ರಾಸಿಂಗಲ್ಲಿ ಮೆಷರ್ಮೆಂಟ್ನ ತೊಗೊಳಕ್ಕೆ ಹೋಗಬೇಡಿ. ಅದು ಕೆಲವೊಂದು ಸಲ ಲೂ ಲೂಸಾಗಿ ಫಿಟ್ಟಿಂಗ್ ಕೂಡ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಸ್ಟ್ರೈಟಾಗಿಯೇ ನೀವು ಮೆಷರ್ಮೆಂಟ್ನ ತೊಗೊಳ್ಳಿ.
ಇವಾಗ ಚೆಸ್ಟ್ ಮೆಷರ್ಮೆಂಟ್ನ ತೊಗೊಬೇಕಾಗತ್ತೆ. ಇಲ್ಲಿ ನಮಗೆ ಚೆಸ್ಟು ಒಂಬತ್ತು ಮುಕ್ಕಾಲು ಇಂಚು ಬರ್ತಾಯಿದೆ. ನೋಡೋಣ, ಈಗ ನಾವು ಏನು ಕಂಕುಳ ಭಾಗದಲ್ಲಿ ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ ಅದು ಮತ್ತು ಚೆಸ್ಟ್ ಮೆಷರ್ಮೆಂಟ್ ಎರಡು ಒಂದೇ ಬರಬೇಕಾಗತ್ತೆ. ಬರ್ತಾ ಇದೆಯಾ ಅಂತ ನೋಡೋಣ. ನೋಡ್ತಾ ಇರ್ಬೋದು, ಒಂಬತ್ತು ಮುಕ್ಕಾಲು ಇಂಚಿಗೆ ಕರೆಕ್ಟಾಗಿ ಚೆಸ್ಟ್ ಅನ್ನೋದು ನಮಗೆ ಸಿಗ್ತಾ ಇದೆ. ನಾವೇನು ನೀಟಾಗಿ ಅಳತೆನ ತೊಗೊಂಡು ನೀಟಾಗಿ ನಾವು ಕಟ್ ಮಾಡಿ ಪರ್ಫೆಕ್ಟಾಗಿ ನಾವು ಸ್ಟಿಚ್ನ ಮಾಡಿದರೆ ಈ ರೀತಿಯಾಗಿ ನಾವು ಮೆಜರ್ ಮಾಡುವಂಥ ಬ್ಲೌ ನಾವೇನು ಮೆಷರ್ಮೆಂಟ್ ಬ್ಲೌಸು ಮತ್ತು ನಾವು ಸ್ಟಿಚ್ ಮಾಡಬೇಕಾಗಿರೋ ಬ್ಲೌಸ್ಗಳೆರಡು ಸಮ ಬರುತ್ತೆ. ಈಗ ಸೊಂಟದ ಭಾಗದಲ್ಲಿ ನೋಡೋಣ. ಸೊಂಟದ ಭಾಗದಲ್ಲಿ ಎಂಟು ಇಂಚಿಗೆ ಇನ್ನೊಂದು ಪಾಯಿಂಟಷ್ಟು ನಮಗೆ ಮೆಷರ್ಮೆಂಟ್ ಸಿಗ್ತಾಯಿದೆ. ಇಲ್ಲೂ ಕೂಡ ನಾನು ಈ ಏನು ನಾವು ಸ್ಟಿಚ್ ಮಾಡಬೇಕಾಗಿರುತ್ತೆ ಆ ಬ್ಲೌಸಲ್ಲೂ ಕೂಡ ಎಂಟು ಇಂಚಿಗೆ ಇನ್ನೊಂದು ಮ ಇನ್ನೊಂದು ಪಾಯಿಂಟ್ ಕಡಿಮೆ ಅಷ್ಟು ಮಾರ್ಕ್ನ ಹಾಕೋತಾ ಇದ್ದೀನಿ. ಇದಿಷ್ಟು ನಾವು ಮಾರ್ಕ್ ಹಾಕಬೇಕಾಗಿರುವಂಥ ಮೆಥಡು. ಇವಾಗ ಏನು ಮಾರ್ಕ್ನ ಹಾಕ್ಕೊಂಡಿರ್ತೀವಿ ಅಷ್ಟು ಮಾರ್ಕ್ಗಳನ್ನ ನಾವೀಗ ಸೇರಿಸ್ಕೊಬೇಕಾಗುತ್ತೆ. ಈ ರೀತಿ ಸ್ಕೇಲ್ನ ಇಟ್ಕೊಂಡು ಒಂದು ಲೈನ್ನ ಹಾಕ್ಕೊಂಬಿಡ್ಬೇಕು ನೀಟಾಗಿ. ಈ ರೀತಿಯಾಗಿ ನಾವೇನು ಮಾರ್ಕ್ ಹಾಕ್ಕೊಂಡಿರ್ತೀವಿ ಆ ಮೂರು ಡಾಟ್ಗಳು ಸೇರೋ ಥರ ಇಲ್ಲಿ ಲೈನ್ನ ಹಾಕೋತಾ ಇದ್ದೀನಿ. ನಾವೇನು ಲೈನ್ನ ಹಾಕೋತೀವಿ ಅದು ಸ್ಟ್ರೈಟಾಗಿ ಲೈನ್ ಬರಬೇಕಾಗುತ್ತೆ. ಆ ಥರ ಸ್ಟ್ರೈಟಾಗಿ ಲೈನ್ ಬಂದ್ರೇ ನಮಗೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುವಂಥದ್ದು. ನೋಡ್ತಾ ಇರ್ಬೋದು, ಸ್ಟ್ರೈಟ್ ಲೈನ್ ಬಂದಿದೆ, ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಸ್ಟ್ರೈಟ್ ಲೈನ್ ಅನ್ನೋದು ಫಾರ್ಮ್ಯಾಟ್ ಆಗಬೇಕು. ಬ್ಲೌಸ್ ಸೈಡ್ ಫಿಟ್ಟಿಂಗಲ್ಲಿ ಈ ಥರ ಸ್ಟ್ರೈಟ್ ಲೈನ್ ಬಂದರೆ ಬ್ಲೌಸ್ ಫಿಟ್ಟಿಂಗ್ ಪರ್ಫೆಕ್ಟಾಗಿ ನಮಗೆ ಬರುತ್ತೆ. ಇವಾಗ ಇನ್ನೊಂದು ಸೈಡ್ದು ಕೂಡ ಅದೇ ರೀತಿಯಾಗಿ ನಾವು ಇಲ್ಲಿ ಮಾರ್ಕ್ನ ಮಾಡ್ಕೊಬೇಕಾಗತ್ತೆ. ಎಷ್ಟು ಸ್ಲೀವ್ಸ್ದು ರೌಂಡ್ ಬಂದುಬಿಟ್ಟು ಐದು ಮುಕ್ಕಾಲು ಇದೆಯಲ್ವ, ಇಲ್ಲೂ ಕೂಡ ಐದು ಮುಕ್ಕಾಲು ಇಂಚಿಗೆ ನೋಡಿಕೊಂಡು ನಾವಿಲ್ಲಿ ಮಾರ್ಕ್ನ ಮಾಡ್ಕೊಬೇಕು ಈ ರೀತಿಯಾಗಿ. ನನಗೆ ತುಂಬ ದಿನಗಳಿಂದ ಸರಿಯಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಕಾರಣ ಏನಪ್ಪ ಅಂದರೆ ತುಂಬ ಕೆಲಸ ಇರೋದ್ರಿಂದ, ತುಂಬ ಬ್ಯುಸಿ ಇರೋದ್ರಿಂದ, ಇವ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬರ್ತಾಯಿದೆ, ಅದಕ್ಕೋಸ್ಕರ ತುಂಬ ಆರ್ಡ್ರ್ ಇರೋ ಕಾರಣದಿಂದಾಗಿ ಸರಿಯಾಗಿ ವೀಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ನನಗೆ ಸ್ವಲ್ಪ ಟೈಮ್ ಆಗ್ತಾಯಿಲ್ಲ. ಟೈಮ್ ಆದಮೇಲೆ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಮಾಡಿ ಹಾಕ್ತೀನಿ. ಇವಾಗ ಮತ್ತೆ ಕಂಕ್ಳು ಭಾಗನೂ ಈ ರೀತಿಯಾಗಿ ನೀಟಾಗಿ ಮಾರ್ಕ್ನ ಹಾಕೋತಾ ಇದ್ದೀನಿ. ಎಂಟು ಇಂಚಿಗೆ ಇನ್ನೊಂದು ಪಾಯಿಂಟಷ್ಟು ಕಡಿಮೆ ಬಂತಲ್ವ ಕಂಕಳ ಭಾಗ, ಅದನ್ನು ಕೂಡ ಮಾರ್ಕ್ ಹಾಕ್ಕೊಂಡೆ. ಇವಾಗ ಉಕ್ಸ್ ಕಡೆ ನಾವು ಮೆಷರ್ಮೆಂಟ್ ತೊಗೋತಾ ಇರೋದ್ರಿಂದ ಬ್ಲೌಸ್ ಮೆಜ್ ಇದು ಉಕ್ಸ್ ಕಡೆಗೆ ಮೆಷರ್ಮೆಂಟ್ ಬ್ಲೌಸ್ ಏನಿದೆ ಅದನ್ನು ಇಟ್ಕೊಂಡು ಮತ್ತು ನಾವೇನು ಮಾರ್ಕ್ನ ಹಾಕ್ಕೋಬೇಕಾಗಿರುತ್ತಲ್ಲ ಆ ಬ್ಲೌಸ್ದು ಅದು ಚೆಸ್ಟ್ ಭಾಗದಲ್ಲಿ ಈಗ ಅಳತೆ ಮಾಡ್ತಾ ಇರುವಂಥದ್ದು ಸಮ ಬರ್ತಾ ಇದೆಯಾ ಅಂತ ಎಕ್ಸಾಕ್ಟಾಗಿ ಬರ್ತಾ ಇದೆ.
ಮೆಷರ್ಮೆಂಟ್ ಅನ್ನೋದು. ಆಮೇಲೆ ಈಗ ಸೊಂಟದ ಭಾಗನೂ ಕೂಡ ಇಲ್ಲಿ ಅಳತೆ ಮಾಡಿ ಅದನ್ನು ಕೂಡ ನಾವೇನು ಆ ಬ್ಲಾ ಆ ಸೈಡಲ್ಲಿ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊಂಡ್ವಲ್ಲ ಅದೇ ರೀತಿಯಾಗಿ ಇಲ್ಲೂ ಕೂಡ ಮಾರ್ಕ್ನ ಹಾಕ್ಕೊಂಡು ಲೈನ್ನ ಹಾಕ್ಕೊಬೇಕಾಗತ್ತೆ. ಅಕಸ್ಮಾತ್ ನಿಮಗೇನಾದರೂ ಬ್ಲೌಸ್ನ ಯಾವ ರೀತಿ ನಾವು ಮೆಷರ್ಮೆಂಟ್ ತೊಗೊಬೇಕು ಅನ್ನೋದು ಗೊತ್ತಿಲ್ಲ ಅಂದರೆ ಈಗಾಗಲೇ ನಾನು ವೀಡಿಯೋನ ಮಾಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾನ ಇಂಟ್ರೆಸ್ಟ್ ಇದ್ದವರು ದಯವಿಟ್ಟು ಒಂದು ಸಲ ಚೆಕ್ ಮಾಡಿ, ಅವಶ್ಯಕತೆ ಇದ್ದವ್ರಿಗೆ ತುಂಬ ಎಲ್ಪ್ ಆಗುತ್ತೆ. ಈಗ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ನಾನಿಲ್ಲಿ ಲೈನ್ನ ಹಾಕ್ಕೋತಾ ಇದ್ದೀನಿ. ಈ ರೀತಿಯಾಗಿ ಲೈನ್ನ ಹಾಕ್ಕೊಂಡಿದ್ದಾಗಿದೆ. ಇಷ್ಟು ನಾವು ಬ್ಲೌಸಲ್ಲಿ ಮೆಷರ್ಮೆಂಟಲ್ಲಿ ನಾವು ಮೆಷರ್ಮೆಂಟ್ ಬ್ಲೌಸಲ್ಲಿ ಸೈಡ್ ಫಿಟ್ಟಿಂಗೋಸ್ಕರ ಮಾರ್ಕ್ನ ಹಾಕ್ಕೊಳ್ಳೋ ಅಂಥದ್ದು. ಇವಾಗ ನಾವೇನು ಮಾರ್ಕ್ನ ಹಾಕ್ಕೊಂಡಿರ್ತೀವಲ್ವ ಅಷ್ಟು ಆ ಲೈನ್ ಅದನ್ನು ನಾವೀಗ ಅದ್ರ ಮೇಲೇ ಸ್ಟಿಚ್ನ ಹಾಕ್ಕೊಬೇಕಾಗತ್ತೆ. ನಾವು ಸ್ಟಿಚ್ ಹಾಕೋಕ್ಕಿಂತ ಮುಂಚೆ ಒಂದಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಾವೇನು ಬಟ್ಟೆ ಆಚೆ ಈಚೆ ಹೋಗಬಾರ್ದಲ್ಲ, ಒಂದು ಮೇಲೆ ಕೆಳಗೆ ಆಗಬಾರ್ದು ಬಟ್ಟೆ, ಅದಕ್ಕೋಸ್ಕರ ಒಂದೆರಡು ಒಂದು ಸಲ ಮತ್ತೆ ಒಂದು ಸಲ ಚೆಕ್ ಮಾಡಿಕೊಂಡು ಸ್ಟಿಚ್ನ ಹಾಕ್ಕೊಳ್ಳೋದು ಒಳ್ಳೆಯದು. ಈ ರೀತಿ ಏನು ಲೈನ್ನ ಹಾಕ್ಕೊಂಡಿರ್ತೀವಲ್ಲ ಅದ್ರ ಮೇಲೆ ಸ್ಟಿಚ್ ಅನ್ನೋದು ಬರಬೇಕು. ನೀಟಾಗಿ ಬಟ್ಟೆನ ಅರೇಂಜ್ ಮಾಡ್ಕೋತಾ ನಾವಿಲ್ಲಿ ಆ ಸ್ಟಿಚ್ನ ಹಾಕ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ನಾವೇನು ಸ್ಲೀವ್ ಮತ್ತು ಬಾಡಿನ ಅಟ್ಯಾಚ್ ಮಾಡಿರ್ತೀವಲ್ಲ ಅದು ಆ ಬಟ್ಟೆ ಇರುತ್ತಲ್ಲ ಅದು ನಮಗೆ ಸ್ಲೀವ್ ಕಡೆಗೆ ಬರೋ ಥರ ನಾವು ಸ್ಲೀವ್ ಕಡೆಗೆ ಬಟ್ಟೆನ ಕೊಟ್ಟು ಇಲ್ಲಿ ಸ್ಟಿಚ್ನ ಮಾಡ್ಕೊಬೇಕು. ಈ ರೀತಿಯಾಗಿ ಏನು ನಾವು ಬಟ್ಟೆನ ಕೊಟ್ಟು ನಾವು ಸ್ಟಿಚ್ ಮಾಡಿರ್ತೀವಲ್ಲ ಆ ಕೂಳೆ ಇರುತ್ತಲ್ವ ಅದು ಸ್ಲೀವ್ ಕಡೆಗೆ ಹೋಗಬೇಕು. ಈ ರೀತಿಯಾಗಿ ನೀಟಾಗಿ ಸ್ಟಿಚ್ನ ಹಾಕ್ಕೊಬೇಕಾಗತ್ತೆ. ನೋಡ್ತಾ ಇರ್ಬೋದು, ಏನು ಕೆಲವೊಬ್ಬರಿಗೆ ಪ್ರಾಬ್ಲಮ್ ಬರುತ್ತಲ್ವ, ಒಂದು ಬ್ಯಾಕ್ ಸೈಡು ಉದ್ದ ಬರುತ್ತೆ, ಇಲ್ಲ ಫ್ರಂಟ್ ಫ್ರಂಟ್ ಸೈಡ್ ಗಿಡ್ಡ ಬರುತ್ತೆ, ಆ ಥರ ಪ್ರಾಬ್ಲಮ್ ಆಗುತ್ತಲ್ಲ, ಆ ಥರ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ನಾವು ಸ್ಲೀವ್ ಅಟ್ಯಾಚ್ ಮಾಡೋಕ್ಕಿಂತ ಬ್ಲೌಸ್ ಮುಂಚೆ ಬ್ಲೌಸ್ಗೆ ಯಾವೆಲ್ಲ ಸ್ಟೆಪ್ಸ್ನ ಫಾಲೋ ಮಾಡಬೇಕು ಅನ್ನೋದನ್ನು ಈಗಾಗಲೇ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಅದನ್ನು ಕೂಡ ಒಂದು ಸಲ ಚೆಕ್ ಮಾಡಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಸ್ಟ್ರೇಟ್ ಲೈನ್ ಅನ್ನೋದನ್ನು ಹಾಕೋ ಹಾಕ್ಕೊಬೇಕು ಬ್ಲೌಸ್ ಸೈಡ್ ಫಿಟ್ಟಿಂಗಲ್ಲಿ. ಇದೇ ರೀತಿ ನಾನಿಲ್ಲಿ ಇನ್ನೊಂದು ಸೈಡು ಇದೆಯಲ್ವ ಅದನ್ನು ಕೂಡ ಇದೇ ರೀತಿಯಾಗಿ ಸ್ಟಿಚ್ನ ಮಾಡ್ಕೋತೀನಿ. ಈಗ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ ಯಾಕೆ ಗುಂಡು ಪಿನ್ನ ಹಾಕ್ಕೊಂಡಿದ್ದೀನಿ ಅಂತ. ಈ ರೀತಿ ನಾವು ಹಾಕೋ ಬಟ್ಟೆನ ಏನು ಸ್ಲ ಬ್ಲೌಸ್ನ ಆ ಕಡೆ ಈ ಕಡೆ ತಿರುವು ಹಾಕಿದಾಗ ಬಟ್ಟೆ ಅನ್ನೋದು ಮೇ ಆ ಕಡೆ ಈ ಕಡೆ ಹೋಗ್ತಾ ಇರುತ್ತಲ್ವ, ಆ ಥರ ಕನ್ಫ್ಯೂಷನ್ ಆಗಬಾರ್ದು ಮತ್ತು ಸ್ಟಿಚ್ ಮಾಡೋದಕ್ಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ಗುಂಡು ಪಿನ್ನ ಹಾಕ್ಕೊಳ್ಳೋ ಅಂಥದ್ದು.
ನನಗೆ ಇದೇ ರೀತಿ ಗುಂಡು ಪಿನ್ ಹಾಕ್ಕೊಂಡು ಸ್ಟಿಚ್ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ. ಈ ಥರ ಗುಂಡು ಪಿನ್ ಹಾಕ್ಕೊಳ್ಳೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ, ಪದೇ ಪದೇ ಬಟ್ಟೆನ ಅರೇಂಜ್ ಮಾಡ್ಕೊಳ್ಳೋ ಅವಶ್ಯಕತೆ ಕೂಡ ಇರೋದಿಲ್ಲ. ಈ ಥರ ಗುಂಡು ಪಿನ್ನ ಹಾಕ್ಕೊಂಡು ಬಿಟ್ಬಿಟ್ರೆ ಬಟ್ಟೆ ಜರುಗಾಡೋದಿಲ್ವಲ್ಲ, ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಬೇಗನೆ ಸ್ಟಿಚ್ ಹಾಕಿ ಮುಗಿಸ್ಬೋದು. ಸ್ಟಿಚ್ ಹಾಕುವ ಸ್ಟಾರ್ಟಿಂಗಲ್ಲಿ ಮತ್ತು ಕೊನೆಯಲ್ಲಿ ಈ ರೀತಿ ಲಾಕ್ ಮಾಡೋದನ್ನು ಮರಿಬೇಡಿ. ನೋಡ್ತಾ ಇದ್ದೀರಲ್ವ, ಇನ್ನೊಂದು ಸೈಡು ಕೂಡ ನಾನಿಲ್ಲಿ ಏನು ಸ್ಟಿಚ್ನ ಹಾಕ್ಕೊಂಡು ಆಗಿದೆ. ಇವಾಗ ಏನು ಗುಂಡು ಪಿನ್ನ ಹಾಕಿದ್ದೀನಲ್ಲ ಅದನ್ನು ತೆಗೆದುಬಿಡ್ತೀನಿ. ಇವಾಗ ಬ್ಲೌಸ್ನ ಓಪನ್ ಮಾಡಿ ನೋಡೋಣ. ಏನು ನಾವು ಕಂಕ್ಳು ಭಾಗದಲ್ಲಿ ಕೆಲವೊಂದು ಸಲ ಕೆಲವ್ರಿಗೆ ಮೇಲೆ ಕೆಳಗೆ ಸ್ಟಿಚ್ ಹೋಗಿರುತ್ತಲ್ವ, ಅದೇ ಥರ ಏನಾದರೂ ಆಗಿದೆಯಾ ಏನು ಅಂತ ನಾವು ಈ ಥರ Side fitting ಕೊಡುವಾಗ ಇದು ಕೂಡ ಒಂದು ಇಂಪಾರ್ಟೆಂಟ್ ಪಾರ್ಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಯಾವುದೇ ಸ್ಟಿಚ್ಚು ಕೂಡ ಮೇಲೆ ಕೆಳಗೆ ಹೋಗಿಲ್ಲ, ಎರಡು ಸ್ಟಿಚ್ ಕೂಡ ಒಂದೇ ಹತ್ರನೇ ಬಂದು ನೀಟಾಗಿ Side fitting ಅನ್ನೋದು ಬಂದಿದೆ ಅಂತ. ಇದೆಲ್ಲ ಸ್ಟೆಪ್ಸ್ನ ನಾವು ಬ್ಲೌಸ್ನ ಸ್ಟಿಚ್ ಮಾಡುವಾಗ ಇದರೆಲ್ಲದ್ರ ಮೇಲೂ ಕಾನ್ಸಂಟ್ರೇಟ್ ಮಾಡಿ ಸ್ಟಿಚ್ ಮಾಡಬೇಕಾಗುತ್ತೆ. ಸುಮ್ಮನೆ ಏನು ಇಷ್ಟು ಮಾತ್ರ ಸ್ಟಿಚ್ ಮಾಡಿ ಮುಗಿಸೋ ಅಂಥದ್ದಲ್ಲ ಬ್ಲೌಸ್ ಅನ್ನೋದು. ನಾವು ಯಾವುದೇ ಕೆಲಸ ಮಾಡಿದ್ರೂ ಪರ್ಫೆಕ್ಟಾಗಿ ಮಾಡುವಂಥದ್ದು ತುಂಬ ಅವಶ್ಯಕತೆ ಇರುತ್ತೆ. ಈ ಥರ ಕೆಲ್ ಏನು ಬ್ಲೌಸ್ದು ಅಳತೆ ಬ್ಲೌಸು ಮತ್ತು ಏನು ನಾವು ಸ್ಟಿಚ್ ಮಾಡಿರೋ ಬ್ಲೌಸ್ ಎರಡೂ ಸೊಂಟದ ಭಾಗದಲ್ಲಿ ಈ ರೀತಿಯಾಗಿ ನೀಟಾಗಿ ಇಟ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ ಎರಡು ಒಂದೇ ಸಮ ಇದೆಯಾ ಅಂತ, ನಾವೇನು ಸ್ಟಿಚ್ ಮಾಡಿರೋದು ಸರಿಯಾಗಿದೆಯಾ ಅನ್ನೋದು ಈ ರೀತಿ ಇಟ್ಕೊಂಡು ನೋಡೋದ್ರಿಂದ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ವ, ಎರಡೂ ಕೂಡ ಒಂದು ಪಾಯಿಂಟು ಕೂಡ ಮಿಸ್ ಆಗದಲ್ಲೇ ಎರಡೂ ಕೂಡ ಒಂದೇ ಸಮ ಬಂದಿದೆ. ಇವಾಗ ಪಕ್ಕದಲ್ಲೇ ಇನ್ನೂ ಎರಡು ಸ್ಟಿಚ್ನ ಹಾಕ್ಕೋಬೇಕಾಗುತ್ತೆ. ಈ ರೀತಿ ಎರಡು ಸ್ಟಿಚ್ನ ಹಾಕ್ಕೊಳ್ಳುವಾಗ ಕೆಲವರಿಗೆ ಸ್ಟ್ರೈಟಾಗಿ ಸ್ಟಿಚ್ನ ಹಾಕ್ಕೊಳ್ಳೋಕೆ ಬರೋದಿಲ್ಲಲ್ವ, ಅಂಥವ್ರು ಏನು ಮಾಡಿ ಅಂದರೆ ಈ ಥರ ಸ್ಟಿಚ್ ಹಾಕೋದಕ್ಕೆ ಬರಲ್ಲ ಅನ್ನೋರು ಈ ರೀತಿ ನೀಟಾಗಿ ಒಂದು ಸ್ಕೇಲ್ನ ಇಟ್ಕೊಂಡು ಒಂದು ಕಾಲು ಇಂಚ್ ಗ್ಯಾಪಲ್ಲಿ ಈ ರೀತಿ ಲೈನ್ನ ಹಾಕ್ಕೊಂಡು ಅದ್ರ ಮೇಲೇ ಸ್ಟಿಚ್ನ ಹಾಕ್ಕೊಬೋದು. ಅಥವಾ ಬೈ ಚಾನ್ಸ್ ನಮಗೆ ಸೈಡಲ್ಲಿ ಸ್ಟಿಚ್ ಹಾಕೋದಕ್ಕೆ ಬರೋದಿಲ್ಲ ಅನ್ನೋರು ಈ ಮೆಥಡನ್ನ ಫಾಲೋ ಮಾಡ್ಬೋದು. ಆಗ ಇಲ್ಲ ನಮಗೆ ಸ್ಟ್ರೈಟಾಗಿ ಲೈನ್ ಹಾಕ್ಕೋತೀವಿ ಅನ್ನೋರಿಗೆ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಪಕ್ಕದಲ್ಲಿ ಮತ್ತೆ ಎರಡು ಸ್ಟಿಚ್ನ ಹಾಕಿ ಕೊಡಬೇಕಾಗತ್ತೆ. ಈ ರೀತಿಯಾಗಿ ನೀಟಾಗಿ ಸ್ಟ್ರೈಟಾಗಿ ಲೈನ್ ಸ್ಟಿಚ್ನ ಹಾಕಿ ಕೊಡಬೇಕು. Side fitting ಅನ್ನೋದು ಇಲ್ಲಿಗೆ ಕಂಪ್ಲೀಟಾಗಿ ಮುಗಿಯುತ್ತೆ. ಇದು ಸ್ಟಿಚಿಂಗ್ ಅನ್ನೋದು ಒಂದು ಆರ್ಟ್ ಇರೋ ಥರ, ನಮಗೆ ಯಾವುದು ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇರುತ್ತೋ ಆ ಕೆಲಸದಲ್ಲಿ ನಾವು ಶ್ರದ್ಧೆಯಿಂದ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಆಟೋಮೆಟಿಕಲಿ ನಮ್ಗೆ ಅದ್ರ ಮೇಲೇ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ಕೆಲಸ ಮಾಡಿದ್ರೂ ಶ್ರದ್ಧೆಯಿಂದ ಇಂಟ್ರೆಸ್ಟಿಂದ ಮಾಡಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ನಾನು ಎರಡು ಸ್ಟಿಚ್ನ ಹಾಕಿ ಮುಗಿಸಿದ್ದೀನಿ ಈ ರೀತಿಯಾಗಿ.
ಇವಾಗ ಗೊತ್ತಾಗುತ್ತೆ ನೋಡಿ, ನಾವು ಹಾಕಿರೋ ಸ್ಟಿಚ್ ಅನ್ನೋದು ಸ್ಟ್ರೈಟಾಗಿದೆಯೋ ಅಥವಾ ಇಲ್ವೋ ಅಂತ ನೋಡ್ತಾ ಇದ್ದೀರಲ್ವ, ಎಷ್ಟು ನೀಟಾಗಿ ಬ್ಲೌಸ್ ಸೈಡ್ ಫಿಟ್ಟಿಂಗ್ ಅನ್ನೋದು ಬಂದಿದೆ ಅಂತ. ಸ್ಟಿಚ್ ಕೂಡ ನಾವು ಏನು ಸ್ಟಿಚ್ ಹಾಕ್ತೀವಿ ಅದನ್ನು ಕೂಡ ನೀಟಾಗಿ ನೋಡಿಕೊಂಡು ಹಾಕೋಬೇಕಾಗತ್ತೆ. ಈ ರೀತಿಯಾಗಿ ಬ್ಲೌಸ್ದು ಸೈಡ್ ಫಿಟ್ಟಿಂಗ್ನ ಈ ರೀತಿ ನೀಟಾಗಿ ಕೊಡಬೇಕಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.